ಸ್ವಾಗತವನ್ನು ಕೋರ್ತಾ, ಕರ್ನಾಟಕ ರಾಜ್ಯದಲ್ಲಿ ಮತ್ತೊಮ್ಮೆ ತಮ್ಮೆಲ್ಲರನ್ನು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಹಾರ್ದಿಕ ಸ್ವಾಗತವನ್ನು ಕೋರ್ತಾ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದು ಬಹುತೇಕ ಒಂದು ವರ್ಷ ಪೂರೈಸ್ತಾ ಇದೆ. ಈ ಸಂದರ್ಭದಲ್ಲಿ ಹೇಗೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಒಂದು ದುರಾಡಳಿತದ ಮೂಲಕ ಶಿಕ್ಷಣ ಕ್ಷೇತ್ರವನ್ನು ಹಾಳುಗೆಡವಿದೆ ಅನ್ನುವಂಥದ್ದನ್ನು ತಮ್ಮೆಲ್ಲರ ಗಮನಕ್ಕೆ ತರೋ ದೃಷ್ಟಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಒಂದು ರೀತಿ ಶೈಕ್ಷಣಿಕ ದುರಾಡಳಿತವನ್ನ ಒಂದು ವರ್ಷದಿಂದ ಕಾಂಗ್ರೆಸ್ ಕರ್ನಾಟಕದಲ್ಲಿ ನಡೆಸಿದೆ. ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ಲರ ಗಮನಕ್ಕೆ ಬಂದಿರೋದು ಶಾಲಾ ಶಿಕ್ಷಣ ವ್ಯವಸ್ಥೆಯಲ್ಲಿ ಮೋರ್ ದ್ಯಾನ್ 1 ಕ್ರೋರ್ ರಾಜ್ಯ ಪಠ್ಯಕ್ರಮದಲ್ಲಿ ಮೋರ್ ದ್ಯಾನ್ 1 ಕ್ರೋರ್ ಸ್ಟೂಡೆಂಟ್ಸ್ ಇವತ್ತು ರಾಜ್ಯ ಪಠ್ಯಕ್ರಮದಲ್ಲಿ ಅಧ್ಯಯನವನ್ನ ಮಾಡ್ತಿದ್ದಾರೆ. ಹೆಚ್ಚು ಕಡಿಮೆ ಹತ್ತತ್ರ 9 ಲಕ್ಷದಷ್ಟು 10th ಎಕ್ಸಾಮಿನೇಷನ್ಗೆ ಈ ರಾಜ್ಯದ ಮಕ್ಕಳು ಪರೀಕ್ಷೆಯನ್ನು ಕೂತ್ಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರ ವಿಶೇಷವಾಗಿ ಶಾಲಾ ಶಿಕ್ಷಣ ಇಲಾಖೆಯ ಮಂತ್ರಿಗಳಾಗಿರುವಂತಹ ಮಧು ಬಂಗಾರಪ್ಪನವರು ಈ ಇಲಾಖೆಯನ್ನ ನಿರ್ವಹಿಸುವಲ್ಲಿ ವಿಫಲರಾಗಿದ್ದಾರೆ. ಆ ಕಾರಣಕ್ಕಾಗಿ ಬಹುತೇಕ ಈ ರಾಜ್ಯದ 1 ಕೋಟಿ ಮಕ್ಕಳ ಭವಿಷ್ಯ ಅತಂತ್ರ ಸ್ಥಿತಿಯಲ್ಲಿ ತಳ್ಳುವಂತ ಕೆಲಸ ಆಗಿದೆ. 9 ಲಕ್ಷಕ್ಕೂ ಹೆಚ್ಚು 10th examination ಬರದ ಮಕ್ಕಳು ಹಾಗೂ ಪಾಲಕರು ಆತಂಕದಲ್ಲಿದ್ದಾರೆ. ಬಹಳ ಒಳ್ಳೆಯ ಫಲಿತಾಂಶ ಬಂದಿದೆ ಅನ್ನೋ ರೀತಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿರುವಂತದ್ದನ್ನು ನಾವು ನೋಡಿದ್ದೀವಿ. KSEAB ಮೂಲಕ ಈ ವರ್ಷ ಪರೀಕ್ಷೆಯನ್ನು ನಡೆಸಿದೀವಿ, ಯಶಸ್ವಿ ಪರೀಕ್ಷೆಯನ್ನು ನಡೆಸಿದೀವಿ ಅನ್ನೋ ರೀತಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ನಿಮ್ಮೆಲ್ಲರೂ ಕೂಡ ಮಾಹಿತಿಯನ್ನು ಕೊಟ್ಟರು. ದುರ್ದೈವದ ಸಂಗತಿ ಏನಂತ ಹೇಳಿದ್ರೆ, ಸ್ವತಂತ್ರ ಬಂದ ನಂತರ ಅತ್ಯಂತ ಕೆಟ್ಟ ಪರೀಕ್ಷೆಯನ್ನು ನಡೆಸಿರುವಂತಹ ಸಂಗತಿ ಏನಾದರೂ ನಡೆದಿದ್ರೆ ಅದು ಮಧು ಬಂಗಾರಪ್ಪನವರ ನೇತೃತ್ವದಲ್ಲಿ ಈ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಅನ್ನುವಂಥದ್ದನ್ನ ನಾನು ಬಹಳ ವಿಷಾದದೊಂದಿಗೆ ಹೇಳುವಂತ ಸ್ಥಿತಿ ಬಂದು ಒದಗಿದೆ. ಯಾವುದಕ್ಕೂ ದಿಕ್ಕು ದಸೆ ಇರದೇ ಇರುವಂತಹ ಸ್ಥಿತಿಯನ್ನ ಕರ್ನಾಟಕ ಶಾಲಾ ಶಿಕ್ಷಣದಲ್ಲಿ ಇವತ್ತು ನಿರ್ಮಾಣ ಮಾಡಿದ್ದಾರೆ. ಸರ್, ಈ ಸರ್ಕಾರ ಅಧಿಕಾರಕ್ಕೆ ಬರ್ತಿರೋ ಹಾಗೇನೆ ಮೊದಲಿಗೆ ಕ್ಯಾಬಿನೆಟ್ಗೆ ತೆಗೆದುಕೊಂಡು ಹೋಗಿ, ಇನ್ನೂ ಕ್ಯಾಬಿನೆಟ್ ಸಭೆ ಆಗಿರಲಿಲ್ಲ, ಸನ್ಮಾನ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಪತ್ರಿಕಾ ಹೇಳಿಕೆ ಕೊಟ್ಟರು, ಪಠ್ಯಪುಸ್ತಕದಲ್ಲಿರುವಂತಹ ಪಠ್ಯಗಳನ್ನ ಕಿತ್ತಾಕ್ತೇವಿ, ಈ ಸರ್ಕಾರದ ಕಾರ್ಯಾರಂಭ ಆಗಿರೋದೇ ಪಠ್ಯಪುಸ್ತಕದಲ್ಲಿರುವಂತಹ ಪಾಠಗಳನ್ನ ಕಿತ್ತಾಕ್ತೇವೆ ಅಂತ ಹೇಳುವುದರೊಂದಿಗೆ ನನಗನ್ಸ ಸ್ವತಂತ್ರ ಬಂದಂತ ಮೊದಲನೇ ಬಾರಿಗೆ ಕ್ಯಾಬಿನೆಟ್ಗೆ ಯಾವ ಪಾಠ ತೆಗಿಬೇಕು, ಯಾವ ಪಾಠ ಹಾಕಬೇಕು ಅಂತ ತೆಗೆದುಕೊಂಡು ಹೋಗಿರುವಂತದ್ದು ನಡೆದಿದೆ ಅಂತ ಭಾವಿಸ್ತೇನೆ. ಕ್ಯಾಬಿನೆಟ್ ವರೆಗೂ ಪಠ್ಯಪುಸ್ತಕಗಳು ಹೋಗಿರಲಿಲ್ಲ. ಅದೇನಿದ್ರು ಶಿಕ್ಷಣ ತಜ್ಞರ ಮಟ್ಟದಲ್ಲಿ, DICRT ಮಟ್ಟದಲ್ಲಿ, ಇಲಾಖಾ ಮಟ್ಟದಲ್ಲಿ ನಡೀತಿತ್ತು. ಇವರು ಕ್ಯಾಬಿನೆಟ್ಗೆ ತೆಗೆದುಕೊಂಡು ಹೋಗಿ ಕನ್ನಡದ 10 ಪಾಠಗಳನ್ನ, ಸೋಷಿಯಲ್ ಸೈನ್ಸ್ 10 ಪಾಠಗಳನ್ನ ತೆಗೆದು ಹಾಕುವ ಮೂಲಕ ಮೊಟ್ಟ ಮೊದಲನೇ ಬಾರಿಗೆ ರಾಜಕೀಕರಣಗೊಳಿಸುವಂತ ಕಾರ್ಯಕ್ಕೆ ಈಗಿನ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಕೈ ಹಾಕಿದ್ರು. ಶಿಕ್ಷಣ ಸಚಿವರು ಸೂತ್ರದ ಬೊಂಬೆಯಾಗಿದ್ರು. ಶಿಕ್ಷಣ ಸಚಿವರು ಸೂತ್ರದ ಬೊಂಬೆಯಾಗಿದ್ರು. ಯಾರು ಸೂತ್ರದ ಬೊಂಬೆ? ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇವತ್ತು ಚುನಾವಣಾ ಚಾಣಕ್ಯರ ಕಪಿಮುಷ್ಟಿಗೆ ಸಿಲುಕಿದೆ. ಕಾಂಗ್ರೆಸ್ಸಿನ ಯಾವ ಮಂತ್ರಿ, ಯಾವ ಮುಖ್ಯಮಂತ್ರಿ ಕೆಲಸ ಮಾಡ್ತಾ ಇಲ್ಲ. ಇಡೀ ಕಾಂಗ್ರೆಸ್ಸಿನ ನಿಲುವುಗಳನ್ನ, ನೀತಿಯನ್ನ ನಿರೂಪಣೆ ಮಾಡ್ತಿರೋದು ಅವರ ಚುನಾವಣಾ ಚಾಣಕ್ಯರು. ಆ ಕಾರಣಕ್ಕಾಗಿ ಅನಿವಾರ್ಯವಾಗಿ ಲೋಕಸಭಾ ಚುನಾವಣೆಯನ್ನು ಮನಸ್ಸಲ್ಲಿಟ್ಕೊಂಡು ಏನು ನೆರೆಟಿವ್ ಬಿಲ್ಡ್ ಮಾಡಬೇಕು ಅಂತ ಆ ಚುನಾವಣಾ ಚಾಣಕ್ಯರು ದಿಗ್ದರ್ಶಿದ್ದಾರೆ, ಅದರ ಪ್ರಕಾರ ನಡೆಯಿತು. ಆ ಕಾರಣಕ್ಕಾಗಿ ಮೊಟ್ಟ ಮೊದಲನೇ ಬಾರಿಗೆ ಪಠ್ಯಪುಸ್ತಕಕ್ಕೆ ಕೈ ಹಾಕಿ ಕ್ಯಾಬಿನೆಟ್ಗೆ ತೆಗೆದುಕೊಂಡು ಹೋಗಿ 20 ಪಾಠಗಳನ್ನು ತೆಗೆದುಹಾಕುವ ನಿಮ್ ದುರ್ದೈವ ಏನಂದ್ರೆ ಆ 20 ಪಾಠಗಳಿಗೆ ಒಂದು ಪಠ್ಯಪುಸ್ತಕ ಮಾಡುವಂತ ಕೆಲಸ ಮಾಡ್ತೀವಿ ಸರ್ಕಾರ. ಇಡೀ ರಾಜ್ಯದ ಶಾಲೆಗಳಿಗೆ ಅದನ್ನ ಪಠ್ಯಪುಸ್ತಕಗಳನ್ನು ಕೊಟ್ಟು ಕಳಿಸಿದ್ರು. ಶಾಲೆಗೆ ಒಂದು, ಓದುವ ಮಕ್ಕಳಷ್ಟಲ್ಲ. ಯಾವುದೇ ಶಾಲೆಗಳಲ್ಲಿ, ನಾನು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಸವಾಲು ಹಾಕ್ತೀನಿ, ಯಾವುದೇ ಶಾಲೆಯಲ್ಲಿ ಮಕ್ಕಳಿಗೆ ಅದರ ಜೆರಾಕ್ಸ್ ಪ್ರತಿ ನೀಡಿ ಅದರ ಮೂಲಕ ಮೌಲ್ಯಮಾಪನ ಮಾಡಿದ್ರೆ ಸರ್ಕಾರ ಹೇಳಲಿ, ಬಹಿರಂಗಗೊಳಿಸಲಿ. ಯಾವುದೇ ಶಾಲೆಯಲ್ಲಿ ಅದು ಮಕ್ಕಳವರೆಗೂ ತಲುಪಲಿಲ್ಲ. ಅದಕ್ಕೆ ಒಂದ್ ಹೆಜ್ಜೆ ಮುಂದೆ ಹೋಗಿ ಏನ್ ಮಾಡಿದ್ರು? ಒಂದ್ ಹೆಜ್ಜೆ ಮುಂದೆ ಹೋಗಿ ಇವರು ರಾಜಕೀಯ ಕಾರಣಕ್ಕಾಗಿ ನಾವು NEP ಜಾರಿ ಮಾಡಲ್ಲ ಅನ್ನೋ ತರದ ಗೊಂದಲಗಳಿಗೆ ಕೈ ಹಾಕಿದ್ರು. ಕೊನೆಗೆ ಪರೀಕ್ಷೆ ಅನ್ನುವಂಥದ್ದು ಒಂದು ಪ್ರಹಸನ ಅನ್ನೋ ರೀತಿಯಲ್ಲಿ ನಡೆದೋಯ್ತು. ಸರ್, ನಿಮ್ಮೆಲ್ಲರಿಗೂ ಗೊತ್ತಿದೆ, ನಾವು 5ನೇ ತರಗತಿ ಪರೀಕ್ಷೆ ನಡೆಸ್ತೇವೆ, 8ನೇ ತರಗತಿಗೆ ಪರೀಕ್ಷೆ ನಡೆಸ್ತೇವೆ, 9ನೇ ತರಗತಿ ಪರೀಕ್ಷೆ ನಡೆಸ್ತೇವೆ, 11th ಪರೀಕ್ಷೆ ನಡೆಸ್ತೇವೆ. ನಡೆಯುತ್ತೋ ಇಲ್ಲೋ, ನಡೆಯುತ್ತೋ ಇಲ್ಲೋ, ದಿನಾ ಬೆಳಿಗ್ಗೆ ಎದ್ರೆ ಪಾಲಕರಿಗೆ ಅದೊಂದು ದೊಡ್ಡ ತಲೆನೋವು ಅನ್ನುವಂಥ ರೀತಿಯಲ್ಲಿ ಸೃಷ್ಟಿ ಮಾಡಿದ್ರು. High court, divisional bench, supreme court ಒಂದು ಆಡಳಿತ ನಡೆಸುವವರಿಗೆ ಯಾವುದೇ ಈ ರೀತಿಯ ಒಂದು ದೃಢವಾದಂತಹ ನಿರ್ಣಯ ಕೈಗೊಳ್ಳುವ ಮೊದಲು ಕೋರ್ಟಲ್ಲಿ ತೆಗೆದುಕೊಳ್ಳಬೇಕಾದಂತ ಮುನ್ನೆಚ್ಚರಿಕೆ ಏನು ಅನ್ನುವಂಥ ಕಾಮನ್ ಸೆನ್ಸ್ ಈ ಸರ್ಕಾರಕ್ಕಿದೆಯಾ? ಅವರು ಅಲ್ಲಿ ಎಡುವುದ್ರು ಅನ್ನೋ ಕಾರಣಕ್ಕಾಗಿ ಒಂದೊಂದು ದಿಕ್ಕಿನಲ್ಲಿ ಇಡೀ ಪರೀಕ್ಷಾ ವ್ಯವಸ್ಥೆಯನ್ನ ತೆಗೆದುಕೊಂಡು ಹೋಗುವ ಕೆಲಸ ಈ ಸರ್ಕಾರ ಮಾಡಿತು. ನಿಮ್ಗೆ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಓದುವಂತ ಈ ಕೋಟಿ ಜನ ಮಕ್ಕಳು, ಅವರ ಇಬ್ಬರು ಪಾಲಕರು, ಅಂದ್ರೆ ಇಡೀ ಈ ರಾಜ್ಯದ ಅರ್ಧಕ್ಕಿಂತ ಹೆಚ್ಚು ಜನಸಂಖ್ಯೆಯನ್ನ ಟೆನ್ಷನ್ ನಲ್ಲಿ ಇಡುವಂತ ಕೆಲಸ ಮಾಡಿದ್ರೆ ಅದು ಈ ಸರ್ಕಾರ. ಅವ್ರಿಗೆ ಟೆನ್ಷನ್ ಕೊಡುವಂತ ಕೆಲಸ ಮಾಡಿದ್ರೆ ಈ ಸರ್ಕಾರ, ಇವರ ಶೈಕ್ಷಣಿಕ ದುರಾಡಳಿತ. ಎರಡನೇ ಸಂಗತಿ ಸರ್, ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಈ ಪರೀಕ್ಷೆಗಳ ಬಗ್ಗೆ ಈಗಲೂ ಕೂಡ ನಿಲುವು ತೆಗೆದುಕೊಳ್ಳಿಕ್ಕೆ ಸರ್ಕಾರಕ್ಕಾಗಿಲ್ಲ.
ಇದಕ್ಕಿಂತ ಕೆಟ್ಟ ಆಡಳಿತ ನಾವು ನೋಡ್ತೀವಿ ಅಂತ ನನಗೇನು ಅನಿಸ್ತಾ ಇಲ್ಲ ಇವತ್ತಿನವರೆಗೂ. ಸರ್, ಈಗ 10th examination ಬಗ್ಗೆ ನೇರವಾಗಿ ಬರ್ತೇನೆ. PU examination ಹೇಗೆ ನಡೀತು ಅಂತ ಒಂದ್ಸಲ ನೀವು ಮಾಧ್ಯಮದ ಮಿತ್ರರಿಗೆ ಗೊತ್ತಿದೆ. PU examination ಹೇಗೆ ನಡೀತು ಅಂದ್ರೆ 10thಗಿಂತ ಬಹಳ ಸುಲಭವಾಗಿ ನಡೀತು ಅಂತ ಹೇಳುವಂತ ಸ್ಥಿತಿ ಇದೆ. ಅನಗತ್ಯವಾಗಿ ಮೂರ್ ಮೂರು ಪರೀಕ್ಷೆ ನಡೆಸ್ತೀನಿ ಅಂತ ಹೇಳಿ ಅವತ್ತು ಶಿಕ್ಷಣ ಮಂತ್ರಿಗೆ ಅನಿಸ್ಬಿಡ್ತು, ಒಂದ್ ಪರೀಕ್ಷೆ ಸಾಕಾಗಲ್ಲ, ನಾವು 10thiಗೆ 3 ಪರೀಕ್ಷೆ ನಡೆಸ್ತೇವೆ, PUCಗೆ 3 ಪರೀಕ್ಷೆ ನಡೆಸ್ತೇವೆ ಅಂತ ಹೊರಟು. ಈಗ ಒಂದ್ ಪರೀಕ್ಷೆ ಆಗಿದೆ, PU ಪರೀಕ್ಷೆ 1 ನೀವೆಲ್ಲ ಬರೀತಿದ್ರಿ ಇವತ್ತು ಮಾಧ್ಯಮದಲ್ಲಿ. PU ಪರೀಕ್ಷೆ 1, PU ಪರೀಕ್ಷೆ 2, PU ಪರೀಕ್ಷೆ 3, 10th ಪರೀಕ್ಷೆ 1, 10th ಪರೀಕ್ಷೆ 2 ಅಂಡ್ 10th ಪರೀಕ್ಷೆ 3. ನೋಡಿ, ನೀವು ಯೋಚನೆ ಮಾಡಿ, ಆ ಪಾಲಕರಿಗೆ ಆ ಮಕ್ಕಳಲ್ಲಿ ಆಗೋ ಟೆನ್ಷನ್ ಏನು, ಆ ಗೊಂದಲ ಏನು ಅನ್ನುವಂಥದ್ದು ನೀವು ಯೋಚನೆ ಮಾಡಿ ನೋಡಿ ಒಂದ್ಸಲ ಕೂತ್ಕೊಂಡು. ಪಾಲಕರಾಗಿ ನೀವು ಯಾರಾದ್ರೂ ನಿಮ್ಮ ಮಕ್ಕಳು ವಿದ್ಯಾರ್ಥಿಗಳಾಗಿದ್ರೆ ಯಾವ ಪರೀಕ್ಷೆ ಯಾರು ಬರೋದ್ರು, ಏನ್ ರಿಸಲ್ಟ್, ಯಾರು ಮೌಲ್ಯಮಾಪನ ಮಾಡ್ತಾರೆ ಅನ್ನೋಷ್ಟರ ಮಟ್ಟಿಗೆ ದೊಡ್ಡ ಗೊಂದಲ. ಇಲಾಖಾ ಅಧಿಕಾರಿಗಳಿಗೆ ಈ ಪರೀಕ್ಷೆಗಳು ಹೇಗೆ ನಡೆಯುತ್ತೆ, ಏನ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಸರ್, ಮೂರ್ ಮೂರ್ ಪರೀಕ್ಷೆ ಏನ್ ಪುಕ್ಸಟ್ಟೆ ನಡೆಸ್ತಾರೆ ಅವರು? ಆ ಮಗು ಪರೀಕ್ಷಾ ಶುಲ್ಕ ಪಾವತಿ ಮಾಡಬೇಕು. ಈಗ ಒಂದ್ ಪರೀಕ್ಷೆ ಆದ್ರೆ 410 ರೂಪಾಯಿ, ಎರಡಾದ್ರೆ 510, ಮೂರಾದ್ರೆ 710. ಏನೊಂದು ಪರೀಕ್ಷೆ ನಡೆಸೋದು ಅಂತ ಹೇಳಿದ್ರೆ ಉದ್ಯಮವ ಸರ್ಕಾರಕ್ಕೆ? ಅದನ್ನ ಹೆಂಗ್ ನಡೆಸ್ತೇವೆ ಅನ್ನೋಂಥದ್ರ ಬಗ್ಗೆ ಅವ್ರಿಗೆ ಏನಾದ್ರೂ ಒಂದಷ್ಟಾದ್ರೂ ಇದೆಯಾ? ನೀವು ಯೋಚನೆ ಮಾಡಿ. 10th ಪರೀಕ್ಷೆ ನಡೆಸಿದ್ರು. 10th ಪರೀಕ್ಷೆ ನಡೆಸುವಂತ ಸಂದರ್ಭದಲ್ಲಿ ಎಕ್ಸಾಮಿನೇಷನ್ 4 ದಿನ ಇರಬೇಕಾದ್ರೆ ಇವರು ಅಡಿಷನಲ್ ಕಮಿಷನರೇಟ್, ಒಂದು ಕಲಬುರಗಿ, ಇನ್ನೊಂದು ಧಾರವಾಡ ಮತ್ತು ಇಲ್ಲಿ ಕಮಿಷನರ್ ಆಫೀಸ್ ಮುಖಾಂತರ ಸುತ್ತೋಲೆ ಹೊರಡಿಸ್ತಾರೆ. ನೀವೆಲ್ಲರೂ ಕೂಡ ವೆಬ್ ಕ್ಯಾಮ್ರಾಗಳನ್ನ ಹಾಕಬೇಕು. ವೆಬ್ ಕಾಸ್ಟಿಂಗ್ ಅನ್ನುವಂಥ ಶಬ್ದವನ್ನು ಪದ ಬಳಕೆಯನ್ನು ಮಾಡಿ ಯಾವ ಅನುದಾನ ಎಲ್ಲಿಂದ ಮಾಡ್ತಾರೆ ಅನ್ನೋಂಥದ್ದು ಯಾವುದೂ ಸ್ಪಷ್ಟತೆ ಇಲ್ಲ ಸರ್ಕಾರಕ್ಕೆ. ಪ್ರತಿಯೊಂದು 10th examination ಸೆಂಟರ್ಗೆ, SLC ಪರೀಕ್ಷಾ ಕೇಂದ್ರಗಳಿಗೆ ನೀವು ವೆಬ್ ಕಾಸ್ಟಿಂಗ್ ಮಾಡಬೇಕು, ಅದನ್ನು ಅಳವಡಿಸಬೇಕು ಅನ್ನುವಂಥದ್ದನ್ನ ಆದೇಶ ಮಾಡಿ ಒತ್ತಡ ಹೇರುವಂತ ಮತ್ತು ಯಾಕಾದ್ರೂ ನಾವು ಪರೀಕ್ಷಾ ಕೇಂದ್ರಗಳನ್ನು ತೆಗೆದುಕೊಂಡಿದೀವಿ, ಇದು ಬೇಡವೇ ಬೇಡ ಅಂತ ಹೇಳುವಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ರು. ವೆಬ್ ಕಾಸ್ಟಿಂಗ್ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿರಲಿ, ಇಡೀ ರಾಜ್ಯದ ಶಿಕ್ಷಕರು ನಾವು ಇನ್ವಿಜಿಲೇಟರ್ ಆಗೋಕೆ, ಸೂಪರ್ವಿಷನ್ ಮಾಡೋಕೆ ಮುಂದೆ ಬರಬೇಕು ಅನ್ನುವಂಥ ಮಾನಸಿಕ ಸ್ಥಿತಿ ಇರಲಿಲ್ಲ. ಎಲ್ಲಿ ಏನು ತೊಂದರೆ ಆಗ್ತದೋ, ಎಲ್ಲಿ ನಮ್ಮ ನೌಕರಿಗೆ ಕುತ್ತಾಗ್ತದೋ, ಯಾಕಂದ್ರೆ ವೆಬ್ ಕಾಸ್ಟಿಂಗ್ ಬಗ್ಗೆ ಯಾರಿಗೂ ಪರಿಕಲ್ಪನೆ ಇರಲಿಲ್ಲ. ಏನ್ ಎಕ್ಸಾಕ್ಟ್ಲಿ ವೆಬ್ ಕಾಸ್ಟಿಂಗ್ ಅಂದ್ರೆ, ಯಾವ ರೀತಿ ಇದು ಪರೀಕ್ಷಾ ಕೇಂದ್ರದಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತೆ, ಕೊನೆ ಶಿಕ್ಷಕರಿಗೆ ಯಾರಿಗೂ ಇದ್ರ ಬಗ್ಗೆ ಯಾವುದೇ ತರಬೇತಿ ಇಲ್ಲ, ಮಾಹಿತಿ ಇಲ್ಲ. ಅವ್ರು ಯಾವುದೋ ಒಂದು ಕನಿಷ್ಠ ಒಂದು ಮೀಟಿಂಗ್ ಮಾಡುವಂತ ಕೆಲಸನೂ ಮಾಡಲಿಲ್ಲ. ಬಿಒಗಳ ಮೂಲಕ, DDPಗಳ ಮೂಲಕ, ವಿಶೇಷವಾಗಿ ಕಮಿಷನರ್ಗಳ ಮೂಲಕ ಒತ್ತಡ ಹೇರುವ ಮೂಲಕ ಶಿಕ್ಷಕರನ್ನ ದಮನ ಮಾಡಿ ವೆಬ್ಕಾಸ್ಟಿಂಗ್ ವ್ಯವಸ್ಥೆ ಮೂಲಕ ಪರೀಕ್ಷಾ ಕೇಂದ್ರಗಳನ್ನ ನಡೆಸುವಂತ ಕೆಲಸ ಮಾಡಿದ್ರು. ಅದರ ಪರಿಣಾಮ ಏನಾಯ್ತು ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಸುಮ್ಮನೆ ನನ್ನಂತ ಒಬ್ಬ ರಾಜಕೀಯ ಕ್ಷೇತ್ರದಲ್ಲಿರೋನು ನಿಮ್ ಕ್ಯಾಮ್ರಾ ಎದುರುಗಡೆ ಬರ್ತಿರುವಾಗ ಒಂದಷ್ಟು ಗಲಿಬಿಲಿ ಆಗುತ್ತೆ. ಒಂದು ಮಗುವಿಗೆ 1ನೇ ತರಗತಿಯಿಂದ 9ನೇ ತರಗತಿವರೆಗೂ ಯಾವುದೂ ಪರೀಕ್ಷೆ ಇಲ್ಲ ಈಗಿರುವಂತ ವ್ಯವಸ್ಥೆ. ಒಮ್ಮೆ 10thiಗೆ ಕ್ಯಾಮ್ರಾ ಹಾಕ್ಬಿಟ್ಟು ಬರೀ ಮಗು ಪರೀಕ್ಷೆ ಅಂತ ಹೇಳಿದ್ರೆ sitting squad, flying squad, web casting, 10th examination ಏನು ಮೋರ್ ದನ್ UPSC examination. ಇವ್ರು ಯಾವ ರೀತಿ ಭಯದ ವಾತಾವರಣ 10th examination ಮೂಡಿಸಿದ್ರು ಅಂತ ಹೇಳಿದ್ರೆ, ಒಂದು ಮಾನ ಮರ್ಯಾದೆ ಇರುವಂತಹ ವ್ಯವಸ್ಥೆಯಲ್ಲಿ ಇರುವಂತಹ ಸರ್ಕಾರದಿಂದ ಈ ವ್ಯವಸ್ಥೆ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವರು ಅದೆಲ್ಲವನ್ನೂ ಬಿಟ್ಟು ಆ 10th ಬರೆಯುವ ಮಗುವಿನ ಮೇಲೆ ಅದೇನೋ ಒಂದು ರೀತಿಯ ದೃಷ್ಟಿಕೋನದಿಂದ ಒಂದು ಭಯದ ವಾತಾವರಣನ 10th examination ಅಲ್ಲಿ ಮೂಡಿಸಿದ್ದು ಇದೇ ಸರ್ಕಾರ, ಇದೇ ಶಿಕ್ಷಣದ ಇಲಾಖೆ ಅನ್ನುವಂಥದ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇದೆಲ್ಲ ಮಾಡಿರೋ ಸರ್ಕಾರ ಕೊನೆಗೇನಾಯ್ತು? ಕೊನೆಗೆ ನಿಮ್ಮೆಲ್ಲರಿಗೂ ಗೊತ್ತಿರಲಿ, 10th examination ನಲ್ಲಿ ನಾವೇನಾದ್ರೂ ನೈಜ ಮೌಲ್ಯಮಾಪನ, ನಾ ಪ್ರಜ್ಞಾಪೂರ್ವಕವಾಗಿ ಈ ಶಬ್ದ ಬಳಸ್ತೀನಿ, ನೈಜ ಮೌಲ್ಯಮಾಪನ ಮಾಡಿಬಿಟ್ರೆ 10th examination ನಿನ್ನ ರಿಸಲ್ಟ್ ಪಾತಾಳಕ್ಕೆ ಕುಸಿಯುತ್ತದೆ ಅನ್ನುವಂಥದ್ದು ಅವ್ರಿಗೆ ಅರ್ಥ ಆಯ್ತು. ಸರ್, ಎರಡು ಪ್ರಮುಖ ನಿರ್ಣಯಗಳನ್ನು ಶಿಕ್ಷಣ ಇಲಾಖೆ ತೆಗೆದುಕೊಂಡಿದೆ. ಇಡೀ ರಾಜ್ಯದ ಶಿಕ್ಷಕರು, ಶಿಕ್ಷಣ ತಜ್ಞರು ಮತ್ತು ಡಯಟ್ ಅಂಡ್ DSERT ಅನ್ನ ಕತ್ಲಲ್ಲಿ ಇಟ್ಕೊಂಡು ಪರೀಕ್ಷಾ ಏನು ಒಂದು KSEAB ಅನ್ನ ಇವರು ಸ್ಥಾಪನೆ ಮಾಡಿದ್ದಾರೆ. ಅದರ ಮೂಲಕ ಅವ್ರು ಏನ್ ಮಾಡೋದ್ರು ಅಂತ ಹೇಳಿದ್ರೆ, ಮೊದಲು 35% ನೀವು ಎಕ್ಸಾಮಿನೇಷನ್ ಅಲ್ಲಿ ಮಾರ್ಕ್ಸ್ ಪಡೆದುಕೊಂಡ್ರೆ ಮಗು ಒಂದೋ ಎರಡೋ ಎಕ್ಸಾಮಿನೇಷನ್ ಒಳಗೆ ಕಡಿಮೆ ಮಾರ್ಕ್ಸ್ ತಗೊಂಡಿದ್ರೆ ಗ್ರೇಸ್ ಮಾರ್ಕ್ಸ್ ಕೊಡಬೇಕು ಅನ್ನುವಂಥದ್ದು ನಿಯಮ ಇತ್ತು. ಈಗ ಹೊಸದಾಗಿ ಇವರು ಬಹಳ ಜನ ಮಕ್ಕಳು ಪಾಸ್ ಆಗ್ಲಿ ಅಂತೇಳಿ 35 ಅನ್ನುವಂಥದ್ದನ್ನ 25 ಇಳಿಸುವಂತ ಕೆಲಸ ಮಾಡ್ಯಾರ. ಅಂದ್ರೆ ಮಗು ಮಿಕ್ಕೆಲ್ಲ ಸಬ್ಜೆಕ್ಟ್ ಗಳಲ್ಲಿ 25 ತಗೊಂಡು ಒಂದ್ ಸಬ್ಜೆಕ್ಟ್ ಅಲ್ಲಿ ಕಡಿಮೆ ತಗೊಂಡಿದ್ರೆ ಮಗು ಆಟೋಮೆಟಿಕ್ ಪಾಸ್ ಆಗ್ಬೇಕು. ಆ ನಿಟ್ಟಿನೊಳಗ 35 ಇರೋದನ್ನ 25 ಇಳಿಸಿರುವಂತದ್ದು ಈ ಸರ್ಕಾರದ ಸಾಧನೆ. ಅದನ್ನ ಆ ರೀತಿ ಹಾಳುಗೆಡುವಂತ ಕೆಲಸ ಮಾಡಿದ್ದಾರೆ. ಸೆಕೆಂಡ್, 10% ನಾವು 10 ಮಾರ್ಕ್ಸ್, 10 ಮಾರ್ಕ್ಸ್ಗಳಷ್ಟು ಗ್ರೇಸ್ ಕೊಡಕ್ಕೆ ಅವಕಾಶ ಇತ್ತು ಒಂದು ಸಬ್ಜೆಕ್ಟ್ ನಲ್ಲಿ. ಸರ್, ಒಂದೇ ಸಲಕ್ಕೆ 20 ಮಾರ್ಕ್ಸ್ ಮಾಡುವಂತ ಕೆಲಸ ಮಾಡಿದ್ದಾರೆ. ಅಂದ್ರೆ ಮಗು 28 ಮಾರ್ಕ್ಸ್ ತೆಗೆದುಕೊಳ್ಬೇಕು. 80 ಕನ್ನಡ ಒಂದು ಹೊರತುಪಡಿಸಿದ್ರೆ 80 ಮಾರ್ಕ್ಸ್ಗೆ ಒಂದು ಎಕ್ಸಾಮಿನೇಷನ್ ಇರೋದು. ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಮಗು 28 ಮಾರ್ಕ್ಸ್ ತೊಗೊಂಡ್ರೆ ಪಾಸ್ ಆಗ್ತದೆ. ನಿಮಗೆ 20ರವರೆಗೂ ಗ್ರೇಸ್ ಮಾರ್ಕ್ಸ್ ಕೊಡಕ್ಕೆ ಅವಕಾಶ ಇದೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ. ಇದು ಒಂದು. ಎರಡನೇ ಸಂಗತಿ ಸರ್, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಎಷ್ಟಿದೆ? ಹೆಚ್ಚು ಕಡಿಮೆ ನಾ ಸೈನ್ಸ್ ಇಂದು ಮ್ಯಾಥಮೆಟಿಕ್ಸ್ ತಗೊಂಡೆ, ಬೇರೆ ಬೇರೆ ಸಬ್ಜೆಕ್ಟ್ ಬೇರೆ ಬೇರೆ ಇರುತ್ತೆ. 8 marks multiple choice questions, 8 marks 1 marks question. ಅಂದ್ರೆ ಆಲ್ಮೋಸ್ಟ್ ಅದು ಒಂದೇ ಶಬ್ದದಲ್ಲಿ ಒಂದೇ ಸೆಂಟೆನ್ಸ್ ಅಲ್ಲಿ ಉತ್ತರಿಸಬಹುದಾಗಿರುವಂತ. ಅಂದ್ರೆ 16 ಮಾರ್ಕ್ಸ್ ಗಳನ್ನ ನೇರವಾಗಿ ನೀವು multiple choice and single marks questions ಗಳಿಗೆ ತಗೊಳ್ಬಹುದು. 20 marks grace. ಇದೆಲ್ಲದರ ಪರಿಣಾಮ ಏನಾಗಿದೆ? ಇದೆಲ್ಲದರ ಪರಿಣಾಮ SLC result ಚೆನ್ನಾಗಿ ಕಾಣ್ತಿದೆ ಅಂತ ಎಲ್ಲರೂ ಕೂಡ ಖುಷಿ ಪಡ್ತಿದ್ದಾರೆ. ಒಂದ್ ರೀತಿ SLC result, ಮಗುವಿನ ಪರ್ಫಾರ್ಮೆನ್ಸ್ ಇದು ಕೂಡ ರಾಜಕೀಯವಾಗಿ ಈ ರೀತಿ ನಿರ್ಣಯ ತೆಗೆದುಕೊಳ್ಳಿಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಶುರು ಆಗ್ಬಿಟ್ರೆ ಮುಂದಿನ ಶೈಕ್ಷಣಿಕ ಭವಿಷ್ಯ ಏನು? ನೈಜವಾಗಿ ನಿಜವಾಗಿ ಓದಿರುವಂತಹ ಪ್ರತಿಭಾವಂತ ಮಕ್ಕಳ ಕತೆ ಏನು?
ನಾನು ತಮ್ಮೆಲ್ಲರ ಮುಖಾಂತರ ಆಗ್ರಹ ಮಾಡ್ತೀನಿ, ಒಂದು ಗರಿಷ್ಠ ಮಟ್ಟದ ತನಿಖೆ ಮಾಡುವಂತ ಅಗತ್ಯ ಇದೆ. ಇವರು ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಪರೀಕ್ಷೆಗಳನ್ನು ನಡೆಸಿರೋ ರೀತಿ, ಅಲ್ಲಿ ನಡೆತಿರೋ ಲ್ಯಾಪ್ಸಸ್, ಅಲ್ಲಿ ತೆಗೆದುಕೊಂಡು ನಿರ್ಣಯಗಳ ಕುರಿತು ಒಂದು ಉನ್ನತ ಮಟ್ಟದ ತನಿಖೆ ಆಗಬೇಕು, ಸರ್ಕಾರಕ್ಕೆ ಶಿಫಾರಸು ಆಗಬೇಕು. ಯಾವ ರೀತಿ ಪರೀಕ್ಷೆ ನಡೆಸಬಾರದು ಅನ್ನೋದಕ್ಕೆ ಈ ವರ್ಷದ ಪರೀಕ್ಷೆ ಒಂದು ಉದಾಹರಣೆ ಅಂತ ಭಾವಿಸ್ತೇನೆ. ಯಾವ ರೀತಿ ಪರೀಕ್ಷೆ ನಡೆಸಬಾರದು, ಯಾವ ರೀತಿ ಪಾಲಿಸಿಗಳು ಇರಬಾರದು ಅನ್ನೋದಕ್ಕೆ ಈ ವರ್ಷದ ಪರೀಕ್ಷೆ ಕಾರಣ ಅಂತ ಭಾವಿಸ್ತೇನೆ. ಸನ್ಮಾನ್ಯ ಮಧು ಬಂಗಾರಪ್ಪನವರು ಶಿಕ್ಷಣ ಸಚಿವರಾಗಿ ಇದ್ದಾರೆ ಅಂತ ಎಲ್ಲರೂ ಭಾವಿಸಿದ್ದಾರೆ. ಆದ್ರೆ ಮಧು ಬಂಗಾರಪ್ಪನವರು ನಿಜವಾಗ್ಲೂ ಯಾವುದೇ ಪರ್ಫಾರ್ಮ್ ಮಾಡ್ತಾ ಇಲ್ಲ. ಅವರ ಚುನಾವಣಾ ಚಾಣಕ್ಯರು ಕುತ್ಕೊಂಡು ಏನವ್ರಿಗೆ ಒಂದು ಕಟ್ಪುತ್ಲಿ ಮಾಡಿಕೊಂಡು ಅವರನ್ನ ಮುನ್ನಡೆಸ್ತಿದ್ದಾರೆ. ಕೈ ಎತ್ತಿ ಅಂದ್ರೆ ಕೈ ಎತ್ತಾರೆ, ತಲೆ ಎತ್ತಿ ಅಂದ್ರೆ ತಲೆ ಎತ್ತುವಂತ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಅವರು. ಈ ರಾಜ್ಯಕ್ಕೆ ಶಿಕ್ಷಣ ಸಚಿವರು ಇದ್ದಾರೆ ಅನ್ನುವಂತ ಬಹಳ ದೊಡ್ಡ ಪ್ರಶ್ನೆ ನಮ್ಮೆಲ್ಲ ಎದುರುಗಡೆ ಮೂಡಿದೆ. ತಕ್ಷಣ ಸರ್ಕಾರ ಒಂದು ಉನ್ನತ ಮಟ್ಟದ ತನಿಖೆಗೆ ಆದೇಶಿಸಬೇಕು, ಇದನ್ನು ಸರಿ ಮಾಡೋ ಕೆಲಸ ಮಾಡಬೇಕು ಅನ್ನುವಂಥ ಸಂಗತಿಯನ್ನ ತಮ್ಮೆಲ್ಲರ ಮುಖಾಂತರ ಹೇಳ್ತೇನೆ. ಇದು ಒಂದು. ಎರಡನೇ ಸಂಗತಿ, ಇಡೀ ರಾಜ್ಯದಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಧಿಕ್ಕರಿಸಿ ನಾವು ರಾಜ್ಯದ ಶಿಕ್ಷಣ ನೀತಿಯನ್ನು ಜಾರಿಗೆ ತರ್ತೇವೆ ಅಂತ ಘೋಷಣೆ ಮಾಡಿದ್ದಾರೆ. ವಿಶೇಷವಾಗಿ ಉನ್ನತ ಶಿಕ್ಷಣದಲ್ಲಿ ಕಳೆದ ವಾರ ಸರ್ಕಾರ ಒಂದು ನಿರ್ಣಯ ತೆಗೆದುಕೊಂಡಿದೆ. ಇನ್ನು ಮುಂದೆ ನಾವು 4 ವರ್ಷದ ಪದವಿ ಕೋರ್ಸ್ಗಳನ್ನ ನಡೆಸಲ್ಲ, ಇನ್ನು 3 ವರ್ಷದ ಪದವಿ ಕೋರ್ಸ್ ಅನ್ನು ಮಾತ್ರ ನಡೆಸ್ತೇವೆ ಅನ್ನುವಂತ ಆದೇಶ ಮಾಡಿದೆ. ನಾನು ತಮ್ಮ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಸವಾಲು ಹಾಕ್ತೇನೆ. ಈ ನಿರ್ಣಯ ಕರ್ನಾಟಕದ ಸರ್ಕಾರಿ ವಿಶ್ವವಿದ್ಯಾಲಯಗಳಿಗೆ ಮಾತ್ರ ಅನ್ವಯ ಆಗ್ತದೋ, ಕರ್ನಾಟಕದ ಖಾಸಗಿ ವಿಶ್ವವಿದ್ಯಾಲಯಗಳಿಗೂ ಇದು ಅನ್ವಯ ಮಾಡ್ತಿರೋ? ಏನು ಕರ್ನಾಟಕ ಸರ್ಕಾರದಲ್ಲಿ ದಿಗ್ಗಜ ಮಂತ್ರಿಗಳು ಏನು ಖಾಸಗಿ ವಿಶ್ವವಿದ್ಯಾಲಯಗಳು ನಡೆಸ್ತಿದ್ದೀರಲ್ಲ, ನಿಮ್ಮ ವಿಶ್ವವಿದ್ಯಾಲಯದಲ್ಲೂ ಕೂಡ ನೀವು NEP ಮಾದರಿಯನ್ನು ಅನುಸರಿಸ್ತಿರೋ, ನಿಮ್ಮ ಸರ್ಕಾರದ ಉನ್ನತ ಶಿಕ್ಷಣ ಇಲಾಖೆ ಹೇಳಿರುವ 3 ವರ್ಷದ ಮಾದರಿಯನ್ನು ಅನುಸರಿಸ್ತಿರೋ ಅನ್ನೋದ್ರ ಬಗ್ಗೆ ಸ್ಪಷ್ಟಪಡಿಸಬೇಕು ಅನ್ನುವಂತ ಒಂದು ಸವಾಲನ್ನ ತಮ್ಮೆಲ್ಲರ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ನಾನು ಹಾಕ್ತೇನೆ. ಸರ್, ಏನ್ ಮಾಡ್ತಿದ್ದಾರೆ ಇವರು? ಉಳ್ಳವರ ಮಕ್ಕಳು ಶ್ರೀಮಂತರ ಮಕ್ಕಳಿಗೆ ಖಾಸಗಿ ವ್ಯವಸ್ಥೆಯಲ್ಲಿ, whether it is school education or higher education, ಶಾಲಾ ಶಿಕ್ಷಣದೊಳಗ CBSE, ಇವತ್ತು ICSE, ಇವತ್ತು ಹಲವಾರು ಇದೆ, IGSE ಇದೆ, IB ಇದೆ, ಹಲವಾರು ಪಠ್ಯಕ್ರಮಗಳಿದೆ. ಅಲ್ಲೆಲ್ಲ NEP ಮಾದರಿಯ ಶಿಕ್ಷಣ ಸಿಗುತ್ತೆ. ಶಾಲಾ ಶಿಕ್ಷಣದಲ್ಲೂ NEP ರಹಿತ SEP ಶಿಕ್ಷಣ ನೀವು ತರ್ತೀನಿ ಅನ್ನೋದಾದ್ರೆ ನಿಮ್ಮ ಖಾಸಗಿ ಶಾಲೆಗಳು ಯಾರು ನಡೆಸ್ತಿರಲ್ಲ, DK Shivakumar ಅವರು CBSE ನಡೆಸ್ತಾರೆ, ICSE ನಡೆಸ್ತಾರೆ, MB Patil ನಡೆಸ್ತಾರೆ, ಪ್ರಿಯಾಂಕ ಖರ್ಗೆ ನಡೆಸ್ತಾರೆ. ಹೆಸರು ಹೇಳದೇ ಇರೋದೇ ಪಾಪಿ ಅಂತ ಅನಿಸ್ಕೊಳ್ತೇನೆ. ಯಾರ್ದು ಹೆಸರು ಬರದೇ ಇದ್ರೆ ಪಾಪ ಅಂತ ಹೇಳ್ಬೋದು ಈ ಮಂತ್ರಿಗಳಲ್ಲಿ. ಎಲ್ಲರೂ ಕೂಡ ನಾವು ನಡೆಸ್ತಿರಲ್ಲ CBSE, ICSE. ನಿಮ್ಮ ಶಾಲೆಗಳಲ್ಲಿ SEP ಅನ್ನ ಜಾರಿಗೊಳಿಸುವ ದಾಷ್ಟ್ಯ ನಿಮಗಿದೆಯಾ?
ಎಲ್ಲಿವರೆಗೂ ನೀವು ನಡೆಸೋ ಶಾಲೆಗಳಲ್ಲಿ SEP ಜಾರಿಗೊಳಿಸಲ್ಲ, ಅಲ್ಲಿವರೆಗೂ ಸರ್ಕಾರಿ ವ್ಯವಸ್ಥೆಯಲ್ಲಿ ಇದನ್ನು ಮಾಡಿಸ್ತೀನಿ ಅಂತ ಹೇಳಿದ್ರೆ ಎಚ್ಚರ ಅನ್ನುವಂಥ ಶಬ್ದವನ್ನು ನಾ ಈ ಸಂದರ್ಭದಲ್ಲಿ ಬಳಸ್ತೇನೆ. ಏನು ಬಡವರ ಮಕ್ಕಳು ಸರ್ಕಾರಿ ವ್ಯವಸ್ಥೆಯಲ್ಲಿ ಓದುವವರು ನಿಮ್ಮ ಏನ್ ಬೇಕಾದ್ರೂ ಉಪಯೋಗ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ನೀವೆಲ್ಲ. ನೀವು ನಡೆಸೋ ಶಾಲೆಗಳಲ್ಲಿ NEP ಮಾದರಿಯ ಶಿಕ್ಷಣ ಬೇಕು, ಆದ್ರೆ ಬಡವರ ಮಕ್ಕಳು ಸರ್ಕಾರಿ ವ್ಯವಸ್ಥೆ ನಂಬಿರೋರಿಗೆ ನಿಮ್ಮ ಪ್ರಯೋಗದ SEP ನಡೆಸಬೇಕಾ? ಸರ್, ಸರ್ಕಾರ ಎಚ್ಚರದಿಂದ ನಡ್ಕೊಳ್ಬೇಕು. ಅದೇ ರೀತಿ ಖಾಸಗಿ ವಿಶ್ವವಿದ್ಯಾಲಯದಲ್ಲಿ NEP ಮಾದರಿಯ ಶಿಕ್ಷಣ, NEPಯ ಪ್ರಕಾರ ಅಪ್ಡೇಟ್ ಆಗಿರುವಂತಹ ಕರಿಕ್ಯುಲಮ್, ಸರ್ಕಾರಿ ವಿಶ್ವವಿದ್ಯಾಲಯಗಳಲ್ಲಿ SEP ಪ್ರಯೋಗ ಹಂಗಾದ್ರೆ ಸರ್ಕಾರಿ ವಿಶ್ವವಿದ್ಯಾಲಯಗಳಲ್ಲಿ ಓದುವವರು ನಾವು ಪ್ರಯೋಗ ಪಶುಗಳ ಏನ್ ಅನ್ಕೊಂಡಿದ್ರಿ ನೀವು ಸರ್ಕಾರದವರು? ಯಾವುದೇ ಕಾರಣಕ್ಕೂ ಏನು ಅರುಣ್ ಯಾರು ನಮ್ಮ ಸುಖದೇವ್ ತೋರಟ್ ನೇತೃತ್ವದ ಒಂದು ಸಮಿತಿಯನ್ನು ಮಾಡಿದರು ಸರ್. ಸುಖದೇವ್ ತೋರಟ್ ಸಮಿತಿ ಅಂತಿಮ ವರದಿಯನ್ನು ನೀಡಿದೆಯಾ? ಅಂತಿಮ ವರದಿ ನೀಡದೇನೆ ಮಧ್ಯಂತರ ವರದಿಯ ಆಧಾರದ ಮೇಲೆ ನೀವು ಯಾವ ರೀತಿ ಇದರಲ್ಲಿ 3 ವರ್ಷ ನಡೆಸ್ತೀನಿ, 4 ವರ್ಷ ನಡೆಸ್ತೀನಿ ಅನ್ನುವಂಥ ತೀರ್ಮಾನಕ್ಕೆ ಬರ್ತಿದ್ದೀರಿ? ಸ್ಟ್ರಕ್ಚರಲ್ ಬದಲಾವಣೆಯನ್ನು ನಡೆಸುವಷ್ಟರ ಮಟ್ಟಿಗೆ ನಮ್ಮ ಸರ್ಕಾರಿ ವಿಶ್ವವಿದ್ಯಾಲಯಗಳು ಸುಸ್ಥಿತಿಯಲ್ಲಿದೆಯಾ ಅನ್ನುವಂಥ ಪ್ರಶ್ನೆನ ತಮ್ಮೆಲ್ಲರ ಮುಖಾಂತರ ಹಾಕ್ತೇನೆ. ಒಟ್ಟಿನಲ್ಲಿ ಈ ನೀವು ನಿಮ್ಮೆಲ್ಲರಿಗೂ ಕೂಡ ಒಂದು ಸುಮ್ಮನೆ ಒಂದು ಸಂಗತಿಯನ್ನು ಹೇಳ್ತೇನೆ. ನೀವು ಒಂದ್ಸಲ ಹೋಗಿ ಗೂಗಲ್ ಅಲ್ಲಿ ಚೆಕ್ ಮಾಡಿ, ಮಧು ಬಂಗಾರಪ್ಪ ಅಂತ ಹಾಕಿ, ಯಾವ ರೀತಿಯ ಹೇಳಿಕೆಗಳು ಬರ್ತದೆ ಅಂತ ನೀವೇ ನೋಡ್ಕೊಂಡ್ಬಿಡ್ರಿ ಮಾಧ್ಯಮದವರು. ಮಧು ಬಂಗಾರಪ್ಪ ಅಂತ ಹೇಳಿದ್ರೆ ರಾಜಕಾರಣ ಮಾತಾಡ್ಲಿಕ್ಕೆ ಫೇಮಸ್. ನಾನು ಕನ್ನಡ ಗೊತ್ತಿಲ್ಲ ನನಗೆ ಕ್ಷಮಿಸಿ ಅಂತ ಹೇಳಿರೋದೇ ಬರುತ್ತೆ. ಮಧು ಬಂಗಾರಪ್ಪ ಅಂತ ಹೇಳಿದ್ರೆ ನನಗೆ ಶಿಕ್ಷಣದಲ್ಲಿ ಗೊತ್ತಿಲ್ಲ ಅನ್ನುವಂಥದ್ದೇ ಬರುತ್ತೆ. ಮಧು ಬಂಗಾರಪ್ಪ ಅಂತ ನೀವು ಸರ್ಚ್ ಹಾಕಿದ್ರೆ ಅವ್ರ ಸಹೋದರ ಮಾಡಿರೋ ಆರೋಪಗಳು ಬರುತ್ತೆ. ಮಧು ಬಂಗಾರಪ್ಪ ಅಂತ ಹೇಳಿದ್ರೆ ಶಿಕ್ಷಣ ಬರಲ್ಲ. MC Sudhakar ಅಂದ್ರೆ ಶಿಕ್ಷಣ ಬರಲ್ಲ. ಅವ್ರೇನು ರಾಜಕೀಯ ಗೊಂದಲಗಳು, 4 ಜನ MLA ಒಂದಿಗೆ ರಾಜೀನಾಮೆ ಕೊಡ್ತೀನಿ, ನೀವು ಗೂಗಲ್ ಸರ್ಚ್ ಮಾಡಿ, ನಾನು ಹೇಳ್ತಾ ಇಲ್ಲ, ಇದು ಗೂಗಲ್ ಹೇಳ್ತಾ ಇದೆ. ಅಂದ್ರೆ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಶಿಕ್ಷಣಕ್ಕೂ ಈ ಮಂತ್ರಿಗಳಿಗೂ ಸಂಬಂಧವೇ ಇಲ್ಲ, ಶಿಕ್ಷಣಕ್ಕೂ ಈ ಸರ್ಕಾರಕ್ಕೂ ಸಂಬಂಧ ಇಲ್ಲ ಅನ್ನುವಂತಹ ಮಟ್ಟಿಗೆ ಶಿಕ್ಷಣವನ್ನ ಕಡೆಗಣಿಸಿದೆ, ಶಿಕ್ಷಣವನ್ನ ನಿರ್ಲಕ್ಷಿಸಿದೆ, ಶಿಕ್ಷಣವನ್ನ ಕೊನೆಯ ಆದ್ಯತೆಯನ್ನಾಗಿ ಮಾಡಿ ರಾಜಕೀಯಕ್ಕಾಗಿ ಶಿಕ್ಷಣ ಕ್ಷೇತ್ರ ಅನ್ನೋ ರೀತಿಯಲ್ಲಿ ಈ ಸರ್ಕಾರ ಬಳಸ್ತಾ ಇದೆ. ಇದನ್ನ ನಾವು ವಿರೋಧಿಸ್ತೇವೆ. ಒಂದು ವರ್ಷ ಕಳೆದಿದ್ದೀರಿ ಈ ದುರಾಡಳಿತದಲ್ಲಿ, ಇನ್ನಾದರೂ ಈ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇರದೇ ಇದ್ರೆ ಜನಸಾಮಾನ್ಯರು ಯಾರು ಸರ್ಕಾರಿ ವ್ಯವಸ್ಥೆ ಮೇಲೆ ಡಿಪೆಂಡೆಂಟ್ ಇದ್ದಾರೆ ಅವರು ನಿಮ್ಮ ಮೇಲೆ ದಂಗೆ ಏಳುವಂತ ಸ್ಥಿತಿ ದೂರವಿಲ್ಲ ಅನ್ನುವಂಥ ಸಂಗತಿಯನ್ನ, ಎಚ್ಚರಿಕೆಯನ್ನ ತಮ್ಮೆಲ್ಲರ ಮೂಲಕ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದೆರಡು ಸಂಗತಿ ಬಗ್ಗೆ ಸರ್ಕಾರ ಸ್ಪಷ್ಟಪಡಿಸಲಿ. PM Usha ಅಂತ ಒಂದು ಯೋಜನೆ ಇದೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಜಾರಿಗೊಳಿಸೋ ದೃಷ್ಟಿಯಿಂದ PM Usha ಅಂತ ಒಂದು ಯೋಜನೆ ಇದೆ. ಉಚ್ಚತರ ಶಿಕ್ಷಾ ಅಭಿಯಾನ, ಅದು ಪ್ರೈಮ್ ಮಿನಿಸ್ಟರ್ ಉಚ್ಚತರ ಶಿಕ್ಷಾ ಅಭಿಯಾನ, PM Usha ಯೋಜನೆ. ಅದರಲ್ಲಿ ಹಲವಾರು ಗೈಡ್ಲೈನ್ಸ್ ಬಂದಿದೆ. ಅದರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಕ್ಕೆ 100-100 ಕೋಟಿ ಹಣ ಕೊಡುವಂತ ಕೆಲಸವನ್ನು ಮಾಡ್ತಿದೆ. ನೀವು UGC ಗೈಡ್ಲೈನ್ಗೆ ವಿರೋಧವಾಗಿ ಕರ್ನಾಟಕದ ವಿಶ್ವವಿದ್ಯಾಲಯಗಳನ್ನ ನಡೆಸಿದ್ರೆ ಅದರ ಪರಿಣಾಮಗಳೇನು ಅನ್ನೋಂಥದ್ರ ಬಗ್ಗೆ ಉನ್ನತ ಶಿಕ್ಷಣ ಇಲಾಖೆ ಯಾವ್ದಾದ್ರು ಅಧ್ಯಯನ ನಡೆಸಿದೆಯಾ? ನೀವು PM Usha ಯೋಜನೆ ಬಗ್ಗೆ ನಿಮ್ಮ ನಿಲುವು ಏನು ಅನ್ನೋಂಥದ್ದು ಸ್ಪಷ್ಟಪಡಿಸಲಿ. ಮೇರು ಅಂತ ಹೇಳಿ multi disciplinary education and research universities Meru ಅಂತ, ಆ ಮೇರು ಅಡಿಯಲ್ಲಿ 100-100 ಕೋಟಿ ಎರಡು ವಿಶ್ವವಿದ್ಯಾಲಯಗಳಿಗೆ, 20-20 ಕೋಟಿ ಎರಡು ವಿಶ್ವವಿದ್ಯಾಲಯಗಳಿಗೆ, ನೃಪತುಂಗ ಮತ್ತು ಇನ್ನೊಂದು ಕ್ಲಸ್ಟರ್ ಯೂನಿವರ್ಸಿಟಿ, ಎರಡು ವಿಶ್ವವಿದ್ಯಾಲಯಗಳಿಗೆ 20-20 ಕೋಟಿ, 100-100 ಕೋಟಿ ಕೇಂದ್ರದಿಂದ ಇದೇ NEP ಭಾಗವಾಗಿ ಮೇರು ಮೂಲಕ multi disciplinary education and research ಯೂನಿವರ್ಸಿಟಿಯಾಗಿ ಮಾಡೋದಕ್ಕೆ ಹಣ ಬಂದಿದೆ. ಕರ್ನಾಟಕ ಸರ್ಕಾರ ಬಹಿರಂಗವಾಗಿ ಮೇರು ಬಗ್ಗೆ ನಿಮ್ಮ ನಿಲುವೇನು? ಒಂದು. ಎರಡನೇದು, PM Shri ಅನ್ನುವಂತ ಯೋಜನೆ ಅಡಿಯಲ್ಲಿ ಶಾಲಾ ಶಿಕ್ಷಣದಲ್ಲಿ ಇವತ್ತು ಪ್ರತಿ ಶಾಲೆಯನ್ನು ಅಪ್ಗ್ರೇಡ್ ಮಾಡಕ್ಕೆ ಇವತ್ತು NEP ಅಲ್ಲಿ ಏನು ಒಂದು ಕನಸು ಕಂಡಿದ್ದಾರೆ, NEP ಅಲ್ಲಿ ಏನು ಸಜೆಸ್ಟ್ ಮಾಡಿದ್ದಾರೆ, ಆ ಮಾದರಿಯ ಶಾಲೆಗಳನ್ನು ಅಪ್ಗ್ರೇಡ್ ಮಾಡಕ್ಕೆ 126 schools last year, ಈ ಬಾರಿ ಅದಕ್ಕಿಂತ ಹೆಚ್ಚು ಶಾಲೆಗಳನ್ನ PM Shri ಯೋಜನೆ ಅಡಿಯಲ್ಲಿ ತರುವಂತ ಕೆಲಸ ಮಾಡಿದ್ದಾರೆ. ಅದರ ಕುರಿತು ಕರ್ನಾಟಕ ಸರ್ಕಾರದ ನಿಲುವೇನು ನೀವು ಸ್ಪಷ್ಟಪಡಿಸಿ, ಶಿಕ್ಷಣ ಇಲಾಖೆಗಾಗಿ ನೀವು ಕೆಲಸ ಮಾಡ್ತಿದ್ದೀರ ಅನ್ನುವಂಥದ್ರ ಬಗ್ಗೆ ದೃಢಪಡಿಸಿ ಅನ್ನುವಂಥ ಆಗ್ರಹವನ್ನು ತಮ್ಮ ಮೂಲಕ ಮಾಡ್ತೇನೆ. ಈ ಗೊಂದಲ ಮತ್ತು ಗೋಜಲಗಳಿಂದ 1 ಕೋಟಿ ವಿದ್ಯಾರ್ಥಿಗಳು, ಹೆಚ್ಚು ಕಡಿಮೆ 2 ಕೋಟಿ ಪಾಲಕರು, ನಮ್ಮ ಜನಸಂಖ್ಯೆ ಅರ್ಧಕ್ಕಿಂತ ಹೆಚ್ಚು ಜನ ಆತಂಕದಲ್ಲಿ ಏನಿಟ್ಟಿದ್ದೀರಿ. ದಯವಿಟ್ಟು ಕರ್ನಾಟಕ ಸರ್ಕಾರ ನೀವು ಸ್ಪಷ್ಟ ನಿಲುವನ್ನು ಪಡೆಯುವ ಮೂಲಕ ಶಿಕ್ಷಣ ಇಲಾಖೆಯನ್ನ ಸರಿದಾರಿಗೆ ತರಿಸಬೇಕು. ಇರದೇ ಇದ್ರೆ ಜನ ನಿಮಗೆ ಬುದ್ಧಿ ಕಲಿಸ್ತಾರೆ ಅಂತೇಳಿ ನನ್ನ ಎರಡು ಅಂಶಗಳನ್ನ ಹೇಳಿ ಮುಗಿಸ್ತೇನೆ. ಧನ್ಯವಾದಗಳು.
ವೆಬ್ಕಾಸ್ಟಿಂಗ್ ಅಲ್ಲಿ ಭ್ರಷ್ಟಾಚಾರ ಆಗಿದೆ ಸರ್, ತನಿಖೆಗೆ ಆಗ್ರಹ ಮಾಡ್ತಾ ಇದ್ದೀರಲ್ಲ.
ಸರ್, ವೆಬ್ಕಾಸ್ಟಿಂಗ್ ಅಲ್ಲಿ ಭ್ರಷ್ಟಾಚಾರಕ್ಕಿಂತ ಹೆಚ್ಚು ಆ ಶಾಲೆಯಲ್ಲಿ ದುಡ್ಡಿರಲ್ಲ. ಇವರು ಪುಕ್ಸಟ್ಟೆ ಸಲಹೆ ಮಾಡಿದ್ದಾರೆ, ನಿಮ್ಮ ಶಾಲಾ ಸಂಚಿತ ನಿಧಿಯಲ್ಲೇ ನೀವು ವೆಬ್ಕಾಸ್ಟಿಂಗ್ ಹಾಕಿ ಅಂತ. ಅದರಲ್ಲಿ SLC ಬೋರ್ಡಿಂದನೂ ನಾವು ಅದನ್ನು ಮಾಡಿಸ್ತೇವೆ, ಶಾಲೆಯಲ್ಲಿ ದುಡ್ಡು ಇರದಿದ್ರೆ ಅಂತ ಹೇಳಿದ್ದಾರೆ. ಸರ್, ಇದು ಯಾವುದೇ ಸ್ಪಷ್ಟತೆ ಇರದೇನೆ ಅದು ಎಕ್ಸಾಮಿನೇಷನ್ ಮುಗಿದು ಹೋಗಿದೆ. ಈಗ SLC ಬೋರ್ಡಿಂದ ಹಣ ಕೊಡ್ತಾರೋ, ಶಾಲಾ ಸಂಚಿತ ನಿಧಿಯಿಂದ ಕೊಟ್ಟಿದ್ದಾರೋ, ಅದೊಂದು ಬಹಳ ದೊಡ್ಡ ಸಂಗತಿ ಇದೆ. ಬರ್ಲಿರುವಂತಹ ದಿನಗಳಲ್ಲಿ ಇನ್ನೊಂದಿಷ್ಟು ಅಂಶಗಳನ್ನು ತೆಗೆದುಕೊಂಡು ಖಂಡಿತ ಈ ಸರ್ಕಾರವನ್ನು ಬತ್ತಲೆಗೊಳಿಸುವಂತ ಕೆಲಸ ಮಾಡೇ ಮಾಡ್ತೀವಿ.
ಸರ್, ಅಂದ್ರೆ ವೆಬ್ಕಾಸ್ಟಿಂಗ್ ಇಂದ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತ sir?
Sir, webcasting the problem ಅಂತ ಹೇಳ್ತಾ ಇಲ್ಲ. ಯಾವುದೇ ಬದಲಾವಣೆಯನ್ನು ತರಬೇಕಾದ್ರೆ ಪೂರ್ವ ತಯಾರಿ, ಪೂರ್ಣ ತಯಾರಿ ಎರಡು ಬೇಕಲ್ಲ. ಸರ್ಕಾರ ಪೂರ್ವ ತಯಾರಿ ಇಲ್ಲ, ಪೂರ್ಣ ತಯಾರಿ ಇಲ್ಲ. ಎಕ್ಸಾಮಿನೇಷನ್ ನಡೆಸೋ ಸಂದರ್ಭದಲ್ಲಿ ನೀವು ವೆಬ್ಕಾಸ್ಟಿಂಗ್ ಮಾಡದೇ ಇದ್ರೆ ಹುಷಾರ್ ಅಂತ ಬೆದರಿಕೆ ಒಡ್ಬಿಟ್ರು. ಆ ಶಾಲೆಯವರು ಎದ್ದೋ ಬಿದ್ದೋ ಏನಾದ್ರೂ ಮಾಡಿ ಮಾಡ್ಬೇಕು, ಸಾಲ ಮಾಡಿ ಆದ್ರೂ ಮಾಡ್ಬೇಕು.
ಸರ್, ನಿಮ್ಮ ಪ್ರಕಾರ ಗ್ರೇಸ್ ಮಾರ್ಕ್ಸ್ ಕೊಡ್ಲಿಲ್ಲ ಅಂದಿದ್ರೆ ಫಲಿತಾಂಶ ಎಷ್ಟಕ್ಕೆ ಏನ್ ಪರಿಸ್ಥಿತಿ ಆಗಿರೋದು?
ಸರ್, ಅದಕ್ಕೆ ನಾನು ಉನ್ನತ ಮಟ್ಟದ ತನಿಖೆಗೆ ಆಗ್ರಹಿಸಿದ್ದೀನಿ. ಸರ್, ಬಹಳ ಕೆಟ್ಟ ಸ್ಥಿತಿಗೆ ಹೋಗ್ತಿದ್ವಿ. One thing I can tell you, ಬಹಳ ಕೆಟ್ಟ ಸ್ಥಿತಿಗೆ ಹೋಗ್ತಿದ್ದೀವಿ. ಅದರ ದುಷ್ಪರಿಣಾಮ ಏನಾಗ್ತಿತ್ತು ಅನ್ನೋದು ಇನ್ನೊಂದು ಬಹಳ ದೊಡ್ಡ ಅಕಾಡೆಮಿಕ್ ಡಿಬೇಟ್. ಏನಂತ ಹೇಳಿದ್ರೆ, ದುಷ್ಪರಿಣಾಮ ಏನಾಗ್ತದೆ ಅಂದ್ರೆ 10th level ಅಲ್ಲಿ ಡ್ರಾಪ್ಔಟ್ ಸಂಖ್ಯೆ ಹೆಚ್ಚಾಗ್ತದೆ.
ಸೊ ಅದನ್ನು ಉಳ್ಸೋಕ್ ಮಾಡಿದೀವಿ ಅಂತೇಳಿ ಆಫ್ the record ಅಧಿಕಾರಿಗಳು ಮತ್ತು ಇವರು ಒಪ್ಕೊಳ್ತಾರೆ ಇವತ್ತು. ನಾನು ಆಕ್ಚುಲಿ ಅದ್ರ ಬಗ್ಗೆ ಬಹಳ ದೊಡ್ಡ ಉನ್ನತ ಮಟ್ಟದ ತನಿಖೆ ಮತ್ತು ಅದರ ಬಗ್ಗೆ ಒಂದು ಅಕಾಡೆಮಿಕ್ ಚರ್ಚೆ ಆಗೋ ಅಗತ್ಯ ಇದೆ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್. ಈಗ ಎರಡನೇ ಎಕ್ಸಾಮಿನೇಷನ್ ಈಗ ನೋಡಿ, ಈ ಎರಡನೇ ಎಕ್ಸಾಮಿನೇಷನ್ ದೃಷ್ಟಿಯಿಂದ ಯೋಚನೆ ಮಾಡಿದ್ರೆ ಸರ್ 410 ರೂಪಾಯಿ ಒಂದು ಸಬ್ಜೆಕ್ಟ್ ಕೊಡಬೇಕು. ಈಗ ನಮ್ಮ ಶಿಕ್ಷಕರು ಏನು ಇವರು ಆದೇಶ ಮಾಡಿದ್ದಾರೆ ಅಂದ್ರೆ, ನಿನ್ನೆ ಆನ್ಲೈನ್ ಮೀಟಿಂಗ್ ಮಾಡಿದ್ರು ಶಿಕ್ಷಣ ಇಲಾಖೆ ಅಧಿಕಾರಿಗಳು. ಆನ್ಲೈನ್ ಮೀಟಿಂಗ್ ಮಾಡಿ ಪಾಠ ಮಾಡ್ಬೇಕು ಈಗ ಫೇಲ್ ಆದ ಮಕ್ಕಳಿಗೆ. ಬೇಸಿಗೆ ರಜೆ ಇಲ್ಲ, ಈಗ ಎಲ್ ಕೊಡಿ ಅಂತ ಅವ್ರು ಬೆನ್ ಬಿದ್ದಿದ್ದಾರೆ. ಒಂದು ಆ ಪಾಪ ತುಗ್ಲಕ್ ದರ್ಬಾರ್ ಅಂತ ಹೇಳಿದ್ರೆ ಆ ತುಗ್ಲಕ್ಕನಿಗೆ ಮಾಡುವಂತ ಒಂದು ಅಪಮಾನ ಆಗುತ್ತೆ. ಇವ್ರ ಜೊತೆಗೆ ತುಗ್ಲಕ್ ದರ್ಬಾರ್ ಅಂತ ಬಹಳ ಬಹಳ ಸಂದರ್ಭಗಳಲ್ಲಿ ಉಪಯೋಗಿಸಿದ್ದೀನಿ. ಈಗ ನನಗೇನು ಭಾವನೆ ಬರ್ತಿದೆ ಅಂತ ಹೇಳಿದ್ರೆ, ತುಗ್ಲಕ್ ದರ್ಬಾರ್ ಅಂತ ಹೇಳಿದ್ರೆ ತುಗ್ಲಕ್ಕನಿಗೂ ಮಾಡುವ ಅಪಮಾನ ಅದು.
ಇನ್ನೊಂದು ಗಂಭೀರ ಆರೋಪ ಮಾಡಿದ್ರಿ, ಪಠ್ಯ ಪರಿಷ್ಕರಣೆ ಮಾಡಿದ್ರು, ಕ್ಯಾಬಿನೆಟ್ ಸಭೆಯಲ್ಲಿ ನಿರ್ಧಾರ ಮಾಡಿದ್ರು, ಅದನ್ನ ಶಾಲೆಗಳಿಗೆ ತಲುಪಿಸಲೇ ಇಲ್ವಾ ಇವರು?
ಸರ್ ಇವ್ರು ಏನ್ ಮಾಡಿದ್ರಂದ್ರ ಸರ್ 1 to 10th ವರೆಗೂ, ಅಂದ್ರೆ 5th to 10th ವರೆಗೂ 10 ಪಾಠ ಸೋಷಿಯಲ್ ಸೈನ್ಸ್, 10 ಪಾಠ ಇದಕ್ಕೆ ಸರ್ ಯಾವುದು ಕನ್ನಡ, ಈ ಎರಡೂ ಸಬ್ಜೆಕ್ಟ್ ಅಲ್ಲಿ ಮಾಡಿ ಒಂದು ಪಠ್ಯಪುಸ್ತಕ ಮಾಡಿದ್ರು.
ದೊಡ್ಡ ಅಪರಾಧ ಅಲ್ವಾ ಸರ್ ಅದು?
ಡಿಲೀಟ್ ಮಾಡಿರೋದು ಯಾವುದು ಅಂದ್ರೆ ಪಠ್ಯಪುಸ್ತಕ ಆಲ್ರೆಡಿ ಹೋಗ್ಬಿಟ್ಟಿತ್ತು ಮಕ್ಕಳ ಕೈಗೆ, ಶಾಲೆಗಳ ಕೈಗೆ. ಅದನ್ನು ಓದ್ಕೊಳ್ಬಾರ್ದು ಅಂತ ಆದೇಶ ಮಾಡಿದ್ರು ಇವರು. ಅಂದ್ರೆ ಮಗುವಿನ ಕೈಯಲ್ಲಿದೆ, ಓದ್ಬಾರ್ದು ಅದು. ಯಾಕಂದ್ರೆ ಅದು ಹಿಂದಿನ ಬಿಜೆಪಿ ಸರ್ಕಾರ ಮಾಡಿರೋದು, ಓದಬಾರ್ದು ನೀವು. ನಾವು ಕೊಟ್ಟಿರೋದು ಓದಿ ಅಂತ ಇವ್ರು ಕೊಟ್ಟು ಕಳ್ಸಿದ್ರು. ಕಳಿಸಿ ಇವ್ರು ಒಂದ್ ಕೆಳಗಡೆ ಶರ ಏನ್ ಹಾಕಿದ್ರಂದ್ರೆ, ನೋಟ್ ಏನ್ ಹಾಕಿದ್ರಂದ್ರೆ, ಇದನ್ನ ಶಾಲಾ ಸಂಚಿತ ನಿಧಿಯಲ್ಲಿ ಜೆರಾಕ್ಸ್ ಮಾಡಿ ಮಕ್ಕಳಿಗೆ ಒದಗಿಸಬೇಕು ಅಂತ ಹೇಳಿದ್ರು. ಯಾವ ಶಾಲೆಯಲ್ಲಿ ದುಡ್ಡಿದೆ? ನಿಮ್ಮ SDMCಗಳು ಯಾವ ಶಾಲೆಯಲ್ಲಿ ದುಡ್ಡು ಇರಾಕ್ ಬಿಡ್ತಾರೆ? ನೀವು ಪಾಪ ಹೆಡ್ ಮಾಸ್ಟರ್ ಆಗಿರೋರಿಗೆ ಸಂಕಟ. ಇದ್ರ ಮೇಲೆ ನಾವು 5th examination ನಡೆಸ್ತೀವಿ, 8th examination ನಡೆಸ್ತೀವಿ, 9th examination ನಡೆಸ್ತೀವಿ ಅಂತ ಮೇಲೊಂದು ಹ್ಯಾಂಗಿಂಗ್ ಸೋರ್ಡ್. ಸರ್, ಇಂಥ ದರಿದ್ರ ಸರ್ಕಾರ ನಾನು ನೋಡ್ಲಿಲ್ಲ ನನ್ನ ಜೀವನದೊಳಗೆ. ಅದು ಶಿಕ್ಷಣ ಇಲಾಖೆಯೊಳಗೆ ಇಷ್ಟು ದರಿದ್ರ ಸರ್ಕಾರ ನಾನು ಇವತ್ತಿನವರೆಗೂ ನೋಡ್ಲಿಲ್ಲ. ಈ ಬಾರಿ ಮತ್ತೆ ನಿಮ್ಗೆ ಇನ್ನೂ ಹೇಳಿಲ್ಲ ನಾನು, ಯಾಕಂದ್ರೆ ಬಹಳ ಸುದೀರ್ಘ ಆಗತ್ತಿದು ಅಂತ ಹೇಳಿ ಆಕ್ಚುಲಿ ಸಂವಾದ ಮಾಡೋಣ ಅನ್ನೋಂಥ ಭಾವನೆ ಇತ್ತು ನನಗೆ. ಸರ್, ಈ ಬಾರಿ ಮತ್ತೆ ಪಠ್ಯಪುಸ್ತಕ ಪರಿಷ್ಕರಣೆ ಮಾಡಿ ಆಲ್ರೆಡಿ ಅದು ಪ್ರಿಂಟ್ ಆಗಿ ಬರ್ತಾ ಇದೆ. ಒನ್ಸ್ ಅಗೇನ್ ಹೋದ ವರ್ಷವೂ ಪಠ್ಯಪುಸ್ತಕ ಪರಿಷ್ಕರಣೆ ಮಾಡಿ ಒಂದು ತಿದ್ದೋಲೆ ಅಂತ ಒಂದು ಪುಸ್ತಕ ಪ್ರಿಂಟ್ ಮಾಡಿದ್ರು. ಈ ಬಾರಿ ಪಠ್ಯಪುಸ್ತಕಗಳಲ್ಲೇ ಸರಿ ಮಾಡಿ ಮತ್ತೆ ನೋಡಿ, ಇಡೀ ದೇಶದ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿ ಬಂದು NCF national curriculum framework 2023, ಅದಕ್ಕನುಗುಣವಾಗಿ ಪಠ್ಯಪುಸ್ತಕಗಳ ರಚನೆ ಆಗ್ತಿದೆ ಇಡೀ ದೇಶಾದ್ಯಂತ 6th and 9th. Karnataka ದುರ್ದೈವ ನೋಡಿ, ಹೋದ ವರ್ಷವೂ ಪಠ್ಯಪುಸ್ತಕ ಪರಿಷ್ಕರಣೆ ಆಗಿದೆ, ಈ ವರ್ಷವೂ ಪಠ್ಯಪುಸ್ತಕ ಪರಿಷ್ಕರಣೆ ಮಾಡ್ತಿದೆ ವರ್ಷದ ಕರ್ಮ ಅನ್ನೋ ರೀತಿಯೊಳಗ. ದುರ್ದೈವ ಏನಂದ್ರ ಕರ್ನಾಟಕದಲ್ಲಿ ಈಗ ಮಕ್ಕಳಿಗೆ ಇರೋದು NCF 2005. ಎಷ್ಟನೇ ವರ್ಷದಲ್ಲಿ ಇದೀವಿ ಸರ್ ನಾವು? 2024 and 25 ನಲ್ಲಿ ಇದೀವಿ ನಾವು. ಶೈಕ್ಷಣಿಕ ವರ್ಷ 20 ವರ್ಷದ ಹಿಂದಿನ ಕರಿಕ್ಯುಲಮ್ ಫ್ರೇಮ್ವರ್ಕ್ ಆಧಾರಿತವಾಗಿ ಇವತ್ತು ಮತ್ತೆ ಪಠ್ಯಪುಸ್ತಕ ಪರಿಷ್ಕರಣೆ ಮಾಡಿ ಅದನ್ನೇ ಓದ್ಕೊಳ್ಳಿ ಅಂತ.
ಹಂಗ್ ನೋಡಿದ್ರೆ ಕರ್ನಾಟಕ ಸರ್ಕಾರ sir 2023 national level competitive examination ಬಹಳ ದೊಡ್ಡ ಏಟಾಗುತ್ತೆ ನಮಗೆ. ಬದಲಾದಂತ ಕರಿಕ್ಯುಲಮ್ ಫ್ರೇಮ್ ವರ್ಕ್ ಅನುಗುಣವಾಗಿ ಅಪ್ಡೇಟ್ ಮಾಡ್ಬೇಕು ನಾವು ಕರ್ನಾಟಕ ಸರ್ಕಾರ, ಅದಕ್ಕೆ ರೆಡಿ ಇಲ್ಲ ಅವರು. ಈ ರಾಜಕೀಯ ರಿಜಿಡ್ನೆಸ್ ಏನ್ ಬಂದ್ಬಿಟ್ಟದಲ್ರಿ, ರಾಜಕೀಯಕ್ಕೆ ಎಲ್ಲವನ್ನೂ ಬಳಸಬೇಕು ಅನ್ನುವಂತ, ಏನಾದ್ರೂ ಮಾಡಿ ಲೋಕಸಭೆ ಚುನಾವಣೆ ಗೆಲ್ಲಿಸಬೇಕು ಅಂತೇಳಿ ಅವ್ರೇನ್ ಬಂದ್ ಚುನಾವಣೆ ಚಾಣಕ್ಯರು ನಡೆಸಾತಾರಲ್ಲ ಈ ಸರ್ಕಾರ. ನಿಜವಾಗ್ಲೂ ಹೇಳ್ತೀನಿ, ಸಿದ್ದರಾಮಯ್ಯನವ್ರಿಗೂ ಸ್ವಾತಂತ್ರ್ಯ ಇಲ್ಲ, ಡಿ.ಕೆ. ಶಿವಕುಮಾರ್ ಅವ್ರಿಗೆ ಅದ್ರೊಳಗೆ ಆನಂದದ, ದಾಸ್ಯತ್ವ ಕಟಪುತ್ಲಿ ಆಗುವಲ್ಲಿ ಆನಂದ ಇದೆ ಡಿ.ಕೆ. ಶಿವಕುಮಾರ್ ರಾಜ್ಯಾಧ್ಯಕ್ಷರಾಗಿರೋದ್ರಿಂದ. ಈ ಶಿಕ್ಷಣ ಮಂತ್ರಿಗಳಿಗಂತೂ ಸ್ವಂತಿಕೆ ಇಲ್ಲ. ಈಗ ಒಂದು ಕೆಟ್ಟ ಸ್ಥಿತಿಯೊಳಗೆ ನಾವು ಸಿಕ್ಕಾಕೊಂಡಿದ್ವಿ. ನಾನು ಒಂದು ಅಕಾಡೆಮಿಕ್ ಇಂಟ್ರೆಸ್ಟ್ ಕೊನೆಗೆ ಹೇಳ್ತೀನಿ. ಕಳೆದ ಒಂದು ವರ್ಷದಲ್ಲಿ ನಾನು ಪ್ರಯತ್ನ ಮಾಡ್ತಿದ್ವಿ, ಎಡಿಟೋರಿಯಲ್ಸ್, ಈ ಸರ್ಕಾರದ ಕಿವಿ ಹಿಂಡಿ ಬರೆದಿರುವ ಶಿಕ್ಷಣದ ವಿಷಯದೊಳಗ ಎಡಿಟೋರಿಯಲ್ಸ್ ಅನ್ನ ಒಂದ್ ಕಡೆ ತರ್ಲಿಕ್ಕೆ ಆಗ್ತದೆ ಅಂತ ಒಂದು ಪ್ರಯತ್ನ ಮಾಡ್ತಿದ್ವಿ. ವಿಶೇಷವಾಗಿ ನಿಮ್ಮ ಎಜುಕೇಶನ್ ಬೀಟ್ ನ ಕೆಲವೊಂದ್ ಜನ ಆರ್ಟಿಕಲ್ ಬರೀತಾರೆ, ಸುದ್ದಿ ಮಾಡ್ತಾರಲ್ಲ, ಒಂದು ರಿಸರ್ಚ್ ಸ್ಕಾಲರ್ಸ್ ಏನ್ ಕಡಿಮೆ ಇರಲ್ಲ ಸರ್. ಆ ರೀತಿ ಬರೆದಿರೋ ಆರ್ಟಿಕಲ್ಸ್ಗಳು, ಆ ರೀತಿ ಬಂದಿರುವಂತ ಎಡಿಟೋರಿಯಲ್ಸ್, ಇದನ್ನ ಸೇರಿ ನಾವೊಂದು ಪತ್ರಿಕೆಗಳಿಗೆ ಕೊಡುವಂತ, ವಾಪಸ್ ನಿಮ್ಗಳಿಗೆ ಕೊಡುವಂತ, ಈ ಸರ್ಕಾರದ ವೈಫಲ್ಯ ನಮ್ಗಿಂತ ಹೆಚ್ಚು ಚಾಟಿ ಬೀಸಿರೋರು ಮಾಧ್ಯಮದವರು, ಈ ರಾಜ್ಯದ ಶಿಕ್ಷಣ ವ್ಯವಸ್ಥೆ ಚೆನ್ನಾಗಿರ್ಲಿ ಅನ್ನುವಂತ ಕಾರಣಕ್ಕಾಗಿ ಅದನ್ನು ವಾಪಸ್ ನಿಮ್ಗಳ ಕೈಗೆ ನೆನಪು ಮಾಡಿ ಕೊಡ್ಲಿಕ್ಕೆ ಕೊಡ್ಬೇಕಾ ಅಂತ ಇವತ್ತು ಯೋಚನೆ ಶುರು ಮಾಡಿದೀವಿ, ಸಂಗ್ರಹವೂ ಶುರು ಮಾಡಿದೀವಿ. ಅವಕಾಶ ಸಿಕ್ಕ ತಕ್ಷಣ ನಿಮ್ಗಳಿಗೆ ಅದನ್ನು ತಲುಪಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಎಲ್ಲ ಪತ್ರಿಕಾ ಮಿತ್ರರಿಗೆ ಧನ್ಯವಾದಗಳು ತಿಳಿಸ್ತಾ ಮತ್ತೆ ಪತ್ರಿಕಾ ನಡೆಸ್ಕೊಂಡವರಿಗೂ ಧನ್ಯವಾದಗಳು. ಮತ್ತೆ ಊಟದ ವ್ಯವಸ್ಥೆ ಇದೆ ಇಲ್ಲಿ ground floor.
Thank you sir.